ಚೆನ್ನಾಗಿರೋ ನೀರಲ್ವಾ? ಚೆನ್ನಾಗಿರೋ ನೀರೇ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೇಚರ್.
ಇದ್ರೊಳಗಡೆ ಮೀನುಗಳವೆ.
ನೀರು ಜಾಸ್ತಿ ಏನಿಲ್ಲ. ಇಳ್ದು ನೋಡ್ತೀಯಾ?
ಬಂದ್ಬಿಡು.
ನೀರು ನೋಡ್ಬೇಕಂತೆ ನೀನು. ನೀನು ನೋಡ್ಬೇಕಂತೆ ನೀರನ್ನ. ಯುವಿ ಅಮ್ಮ. ಏ, ನಾನು ರೀಲ್ಸಲ್ಲಿ ನೋಡಿದ್ದೆ, ತೆಂಗಿನಕಾಯಿ ಎಲ್ಲ ಇದ್ರೊಳಗಡೆ ಬೀಳ್ತದೆ. ಅವರು ಬೋಟಲ್ಲಿ ಹಾಕೋ ಬರ್ತಾರೆ. ಇದೆ.
ಇಲ್ಲೇ ಓಡಾಡ್ತೀವ ನಾವು?
ಗೊತ್ತಿಲ್ಲ.
ಅಲ್ಲಿ ತೆಂಗಿನಕಾಯಿ ಬಿದ್ದದ್ ನೋಡು.
ಕಡಿಮೆ. ಚೆನ್ನಾಗಿರ್ತದೆ ಅಲ್ವಾ ನೀರು?
ಐತೆ.
ಅಲ್ವಾ ರೀ? ನೀರು ಚೆನ್ನಾಯ್ತಲ್ವಾ?
ಅಲ್ಲೋಡ್, ಮೀನುಗಳು ಹೆಂಗ್ ಮಾಡ್ತಾವೆ.
ನೇಚರ್ ಅಂತೂ ತುಂಬ ಚೆನ್ನಾಗಿದೆ ಗೈಸ್. ನಾವಿದೇ ಹೋಮ್ ಸ್ಟೇಲಿ ಇರೋದು. ಅವ್ರು ಇನ್ನೂ ಕನ್ಸ್ಟ್ರಕ್ಟ್ ಮಾಡ್ತಾಯಿದ್ದಾರೆ ನೋಡಿ. ಇಲ್ಲಿ ಸುತ್ತಮುತ್ತ ಎಲ್ಲ ಹೋಮ್, ಇದೆಲ್ಲ ಹೋಮ್ ಸ್ಟೇಗಳೇ. ನೇಚರ್ ಸಖತ್ತಾಗಿದೆ. ನಾವಿವಾಗ ಈ ಥರದಲ್ಲಿ ಬೋಟಿಂಗಲ್ಲಿ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಅಲ್ವಾ ರೀ? ಅವ್ರು ಇದ್ರಲ್ಲಿ ಕರ್ಕೊಂಡು ಹೋಗ್ತಾರೆ ತಾನೆ? ಇಲ್ಲ ಅಲ್ಲ, ಬೇರೆ ಕಡೆ. Let's see. ಮೊದಲು ರೆಡಿಯಾಗಿ ಆಮೇಲೆ ಹೋಗೋಣ. So friends, welcome back. ಇವಾಗ ಆಲ್ರೆಡಿ ನೀವು ಹಳೆ ವ್ಲಾಗಲ್ಲಿ ನೋಡಿರ್ತೀರ. ಸೊ ನಾವು ಈ ಹೋಮ್ ಸ್ಟೇನಲ್ಲಿ ಇದ್ವಿ. ಇವಾಗ ನಾವು ರೆಡಿ ಆಗಿದ್ದೀವಿ. ನಾನು, ಮಕ್ಕಳು, ನಮ್ಮ ಯಜಮಾನ್ರು ಎಲ್ಲ ರೆಡಿ ಆಗಿದ್ದೀವಿ. ಸೊ ಇವಾಗ ಬೇರೆ ಕಡೆ, ಅಂದರೆ ವಿಸಿಟ್ಸ್ ಇರುತ್ತಲ್ಲ, ಸೊ ಅಲ್ಲಿಗೆ ಕರ್ಕೊಂಡು ಹೋಗ್ತಾರಂತೆ. ಸೊ ಅವರೇನು ಅಂದರೆ ಗೈಡ್ ಥರ ಅಲ್ಲ, ಅವರು ನಮಗೆ ನಮ್ಮ ಫ್ಯಾಮಿಲಿ ಫ್ರೆಂಡಿಂದ ಅವ್ರು ನಮಗೆ ಪರಿಚಯ ಆಗಿದ್ದು. ಸೊ ಅವ್ರು ಇಲ್ಲೆಲ್ಲ ತೋರಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಏನೋ ಒಂಥರ ಎಲ್ಲಾದರೂ ಹೋದಾಗ ಯಾರಾದರೂ ಒಬ್ಬರು ಸಪೋರ್ಟ್ ಮಾಡಿದ್ರೆ ಅಥವಾ ಯಾರಾದರೂ ಒಬ್ಬರು ಗೈಡ್ ಥರ ಇದ್ದರೆ ತುಂಬ ಖುಷಿ ಆಗುತ್ತಲ್ಲ, ಸೊ ಆ ಥರ. ಸೊ ಅಣ್ಣ ಬಂದು ಇನ್ನೇನು ಬರ್ತಾರೆ ಅವರು. ಅವ್ರ ಪಾಪ 6:30ಗೆ ರೆಡಿ ಆಗಕ್ಕೆ ಕೇಳಿದರು. ನಾವು ಸ್ವಲ್ಪ ಮಕ್ಕಳು ಇರೋದ್ರಿಂದ 8:30 ಅಷ್ಟರಲ್ಲಿ ಹೋಗೋಣ ಅಂತ ಹೇಳಿದ್ವಿ. ಸೊ ಇವಾಗೆಲ್ಲ ರೆಡಿಯಾಗಿದ್ದೀವಿ. 10 ಮಿನಿಟ್ಸ್ ವೆಯ್ಟ್ ಮಾಡೋಕ್ಕೆ ಹೇಳಿದ್ದಾರೆ, ಅವ್ರು ಬರ್ತಾಯಿದ್ದಾರಂತೆ. ಸೊ ನೋಡಿ, ಲೊಕೇಶನ್ ಅಂತೂ ಸಖತ್ತಾಗಿದೆ ಇದು, ನನಗೆ ಇಷ್ಟ ಆಯಿತು. ಈ ಮನೆಯನ್ನು ಕನ್ಸ್ಟ್ರಕ್ಟ್ ಮಾಡ್ತಾಯಿದ್ದಾರೆ, ಹೋಮ್ ಸ್ಟೇ ಅಂತ ಇದು. ಸೊ ಒಂದು ರೂಮ್ ಮಾತ್ರ ರೆಂಟಿಗೆ ಕೊಡ್ತಾರೆ. ಸೊ ಒನ್ ಪರ್ ನೈಟು 1500 ಏನೋ ಆಗುತ್ತೆ. ನಾವಿನ್ನೂ ಪೇ ಮಾಡಿಲ್ಲ, ಪೇ ಮಾಡಿದ್ಮೇಲೆ ಹೇಳ್ತೀನಿ. ನಮಗೆ ಪೇ ಮಾಡೋಕ್ಕೆ ಮುಂಚೆ ಅಷ್ಟು ಹೇಳಿದರು. ಸೊ ಪೇ ಮಾಡಿದ್ಮೇಲೆ ನಾನು ಹೇಳ್ತೀನಿ ನಿಮಗೆ. ಸೊ ಇಲ್ಲೇ ಮೇಯ್ನ್ ರೋಡ್ ಇಲ್ಲೇ ಸಿಗುತ್ತೆ. ಜೊತೆಗೆ ಬ್ಯಾಕ್ ವಾಟರ್ ಬೋಟಿಂಗ್ ಕೂಡ ಇಲ್ಲೇ ಎಲ್ಲ ಇದೆ. ಸೊ ಅಲ್ಲೆಲ್ಲ ಹೋಗ್ಬಿಟ್ಟು ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡ್ಬೋದು ಲೊಕೇಶನ್ ಹೆಂಗಿದೆ ಅಂತ. ನೀವೇನಾದರೂ ಬರಬೇಕು ಅಂತ ಇದ್ದರೆ ಖಂಡಿತ ಹೊನ್ನಾವರ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಪ್ಲೇಸು. ಈ ಅಪ್ಸರಕೊಂಡ ಫಾಲ್ಸು, ಅಪ್ಸರಕೊಂಡ ಬೀಚು ಇಲ್ಲೆಲ್ಲ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತೆ ಅಂತ. ಸೊ ಇವತ್ತು ನೈಟು ನಾವು ಮುರುಡೇಶ್ವರ ಸ್ಟೇ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. Let's see ಏನೇನಾಗುತ್ತೆ ಅಂತ. ನಮ್ಮ ಸುಬ್ಬುಗೆ ಪರವಾಗಿಲ್ಲ, ಓಕೆ ಓಕೆ, ಅವ್ನಿಗೆ ಹುಷಾರಿರಲಿಲ್ಲ. ಯಶುಗೆ ಮತ್ತೆ ಹುಷಾರಿಲ್ಲ. ಸೊ ಗೊತ್ತಿಲ್ಲ, ಮಕ್ಕಳನ್ನ ಕರ್ಕೊಬಂದರೆ ಹಿಂಗೆ ಆಗೈತೆ. ಸೊ ನೋಡೋಣ, ಹುಷಾರಾಗ್ತಾನೆ ಬೇಗ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ಹೋಗೋಣ. ಸೊ ಫ್ರೆಂಡ್ಸ್, ನಾವು ಫೈನಲಿ ಬೋಟಿಂಗ್ ಬಂದಿದ್ದೀವಿ. ಇದು ಶರಾವತಿ ಬ್ಯಾಕ್ ವಾಟರ್ಸ್. ಸೊ ಇಲ್ಲಿಗೆ ಬಂದಿದ್ದೀವಿ. ನಮ್ಮ ಶುಭು ನೋಡಿ. ಸೊ ಈ ಬೋಟ್ ರೈಡು ಸುಮಾರು ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಟೈಮ್ ಆಗುತ್ತೆ. ಅಂದರೆ ಅದೊಂದು ಸ್ವಲ್ಪ ಎಂಡಿಗೆ ಹೋಗ್ಬಿಟ್ಟು ಹಂಗೆ ರಿಟರ್ನ್ ಬರ್ತಾರೆ. ನಮ್ಮ ಸುಬ್ಬು ಅಂತೂ ಓವರಾಲ್ ಅಲ್ಲಿ ಎಂಡ್ ಏನಿದೆ ಎಡ್ಜ್ ಅಲ್ಲೇ ಕುತ್ಕೋಬೇಕು ಅಂತ ಹಠ ಮಾಡ್ತಾಯಿದ್ದ. ನಮಗೆ ಭಯ, ಅಂದರೆ ಸ್ವಲ್ಪ ಆಳ ಇದೆ ಅಂತೆ ಇದು. ಸೊ ಅದಕ್ಕೆ ಭಯ ಆಗ್ತಾಯಿತ್ತು. ಬಟ್ ಅವ್ನು ಅಲ್ಲೇ ಕುತ್ಕೋಬೇಕು ಅಂತ ಇದು ಮಾಡ್ತಾಯಿದ್ದ. ಇವರು ಬಂದು ಶ್ರೀಕಾಂತ್ ಅಣ್ಣ ಅಂತ ಹೇಳಿ, ಇವರು ಹೊನ್ನಾವರದಲ್ಲಿರೋದು. ಸೊ ಈ ಬೋಟ್ ಏನಿದೆ ಇದು ಅವ್ರದ್ದೇನೆ. ಸೊ ಅವ್ರು ಬೋಟ್ ರೈಡ್ ಕರ್ಕೊಂಡು ಹೋಗ್ತಾರೆ. ಜೊತೆಗೆ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ, ಬೇಕು ಅನಿಸಿದ್ರೆ ಹೋಮ್ ಸ್ಟೇಗಳನ್ನ ಬುಕ್ ಮಾಡಿಕೊಡ್ತಾರೆ. ಸೊ ಇವ್ರು ನಮ್ಮ ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಇನ್ ಕೇಸ್ ನಿಮ್ಗೆ ಯಾರಾದರೂ ಹೋದಾಗ ಅಲ್ಲಿ ಏನಾದರೂ ಹೆಲ್ಪ್ ಬೇಕು, ಲೈಕ್ ಹೋಮ್ ಸ್ಟೇಗಳು ಬುಕ್ ಮಾಡ್ಕೋಬೇಕು ಅಥವಾ ಬೋಟ್ ರೈಡ್ ಹೋಗಬೇಕು ಅಂದರೆ ಖಂಡಿತ ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಅವರು ಕೂಡ ರೀಸನಬಲ್ ರೇಟ್ಗೆ ಬೋಟ್ ರೈಡ್ ಮಾಡ್ತಾರೆ ಕಂಪ್ಯಾರಿಟಿವ್ಲಿ ಟು ಅದರ್ಸ್. ಸೊ ನೋಡ್ಬೋದು, ಈ ಹೊನ್ನಾವರ ಬ್ಯಾಕ್ ವಾಟರ್ಸ್ ಅಂದರೆ ಶರಾವತಿ ಬ್ಯಾಕ್ ವಾಟರ್ಸ್ ಏನಿದೆ ಅದನ್ನು ಕೇರಳ ಏನು ವ್ಯೂ ಇರುತ್ತೆ ಅದೇ ಥರ ಅಂತ ಕರ್ನಾಟಕದ ಕೇರಳ ಅಂತ ಕರೀತಾರೆ. ಸೊ ತುಂಬ ಚೆನ್ನಾಗಿದೆ ವ್ಯೂ ಪಾಯಿಂಟು. ಸೊ ನಾನು ವ್ಯೂ ಪಾಯಿಂಟ್ನ ನಿಮಗೆ ವಿಡಿಯೋ ಮಾಡಿದ್ದೀನಿ, ನೋಡ್ಬೋದು ನೀವು ವಿಡಿಯೋದಲ್ಲಿ. ಸೊ ನಮ್ಮ ಯಶು ಅಂತೂ ತುಂಬ ಬೇಜಾರಾಗ್ಬಿಟ್ಟಿತ್ತು. ಅವ್ನಿಗೆ ಈ ಥರ ಆ್ಯಕ್ಟಿವಿಟೀಸ್ ಎಲ್ಲ ಇಷ್ಟ ಆಗಲ್ಲ. ಅವ್ನಿಗೆ ಏನಿದ್ರು ಸಿಂಪಲ್, ಅಂದರೆ ತುಂಬ ದೂರ ಹೋಗೋದು ಅದೆಲ್ಲ ಇಷ್ಟ ಆಗಲ್ಲ, ಮನೇಲಿರಬೇಕು. ಜೊತೆಗೆ ನಾನ್ ವೆಜ್ ಪ್ರಿಯ, ಅಷ್ಟು ಬಿಟ್ಟರೆ ಇನ್ನೇನು ಇಷ್ಟ ಆಗಲ್ಲ ಅವನಿಗೆ. ಸೊ ಅವ್ನಿಗೆ ಹುಷಾರು ಕೂಡ ಇರಲಿಲ್ಲ ಅಲ್ಲಿಗೆ ಹೋದ ತಕ್ಷಣ. ಸೊ ಆಲ್ಮೋಸ್ಟ್ ಅವನು ಮಲ್ಕೊಂಡೇ ಕಾಲ ಕಳೆದ್ಬಿಟ್ಟ ಬೋಟಲ್ಲಿ ಫುಲ್ಲು. ಒಂದಷ್ಟು ಹಿಂಸೆ ಮಾಡಿ ಫೋಟೋಸ್ ತೆಗೆದೆ ನಾನು ಅಷ್ಟೇ. ಆ್ಯಂಡ್ ಅದಾದಮೇಲೆ ಅವರೇ ಶ್ರೀಕಾಂತ್ ಅಣ್ಣ ಅವರು ಒಂದು ರೀಲ್ಸ್ ಮಾಡಿಕೊಟ್ರು, ತುಂಬ ಚೆನ್ನಾಗಿ ಮಾಡಿದ್ರು. ಟ್ರಾನ್ಸಿಷನ್ ಎಲ್ಲ ಇಟ್ಟು ತುಂಬ ಚೆನ್ನಾಗಿತ್ತು. ಈಗ ಆಲ್ರೆಡಿ ನಾನು ಅದನ್ನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿಲ್ಲ ಅಂದರೆ ಒಂದು ಸರಿ ಚೆಕ್ ಮಾಡಿ. ಸೊ ಇಲ್ಲಂತೂ ಬರೀ ಕಪಲ್ಸೇ. ಸುಮಾರು ನಾವು ಹೋಗೋಷ್ಟರಲ್ಲಿ 8 ಓ ಕ್ಲಾಕ್ ಆಗಿತ್ತು. ಬಟ್ ಅಷ್ಟರಲ್ಲೇ ಒಂದು 20 ಟು 30 ಕಪಲ್ಸ್. ಮತ್ತು ಬೋಟ್ಗಳೆಲ್ಲ ಒಬ್ಬೊಬ್ಬರು ಒಂದೊಂದು ಥರ, ಅಂದರೆ ಒಂದು ಕಪಲ್ಸ್ ನಿಂತ್ಕೊಳ್ಳೋದಕ್ಕೆ, ಒಂದು ಮೇಕಪ್ ಆರ್ಟಿಸ್ಟು, ಕ್ಯಾಮ್ರಾಮೆನ್ಗಳು ನಿಂತ್ಕೊಳ್ಳೋದಕ್ಕೆ, ಆ ಥರ ಬುಕ್ ಮಾಡಿಕೊಂಡು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಸ್ ಮಾಡೋರೇ ಜಾಸ್ತಿ. ಬೋಟಲ್ಲಿ ಮಲ್ಕೊಂಡು, ನಿಂತ್ಕೊಂಡು, ಎದ್ದು, ಎಡ್ಜಲ್ಲಿ, ಎಲ್ಲ ಕಡೆ ಕೂತ್ಕೊಂಡು ಕಪಲ್ ಫೋಟೋಶೂಟ್ ಮಾಡಿಸ್ತಾಯಿದ್ರು. ಅಂದರೆ ಇಲ್ಲಿ ಬ್ಯಾಕ್ಗ್ರೌಂಡು ತುಂಬ ಚೆನ್ನಾಗಿದೆ, ಹಾಗೆ ನೇಚರ್ ಎಫೆಕ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ತುಂಬ ಜನ ಫೋಟೋಶೂಟ್ ಮಾಡಿಸ್ತಾರೆ. ಮತ್ತು ಸಿನಿಮಾ ಶೂಟಿಂಗ್ಸ್ಗಳು ನಡೆಯುತ್ತೆ ಅಂತ ಅವ್ರು ಹೇಳಿದ್ರು. ನೋಡಿ, ಇದು ಬಂದು ಕೇರಳ ವ್ಯೂ ಪಾಯಿಂಟ್ ಅಂತ ಹೇಳ್ತಾರಂತೆ. ಸೊ ಈ ಥರ ತೆಂಗಿನ ಮರ ಎಲ್ಲ ಈ ಥರ ಬಂದಿದೆಯಲ್ಲ, ಇದನ್ನು ಕೇರಳ ವ್ಯೂ ಪಾಯಿಂಟ್ ಅಂತ ಹೇಳ್ತಾರಂತೆ. ಸೊ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಬೋಟ್ ಆನಲ್ಲೇ ಬರುತ್ತೆ. ಈ ಏರಿಯಾಗೆ ಬಂದಾಗ ಸ್ವಲ್ಪ ಅವರು ತೆಪ್ಪ, ಅಂದರೆ ಈ ಏನಂತಾರೆ, ಈ ಕಡ್ಡಿ ಅವ್ರು ಇಟ್ಕೊಂಡಿದ್ದಾರಲ್ಲ, ಅದು ಏನಂತಾರೆ ಅಂತ ಗೊತ್ತಿಲ್ಲ ನನಗೂ. ಸೊ ಅದರಲ್ಲಿ ಸಾಗಿಸ್ತಾರೆ ಮುಂದೆ, ನೋಡ್ಬೋದು. ಸೊ ಅದರಲ್ಲಿ ಹೋಗಿ ಇನ್ನೊಂದು ಸ್ವಲ್ಪ ಎಡ್ಜ್ ಪಾಯಿಂಟ್ಗೆ ಹೋಗ್ಬಿಟ್ಟು ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡು ಬರ್ತಾರೆ ಈ ಥರ. ಸೊ ಇದು ಓವರಾಲ್ ಬೋಟ್ ರೈಡ್ ಬಂದು 2000 ಏನೋ ತಗೋತಾರಂತೆ. ನಮಗೆ ಸ್ವಲ್ಪ ಕನ್ಸೆಷನ್ ಮಾಡಿದ್ರು. ಬಟ್ ಅವರ ಬಿಸ್ನೆಸ್ ಹಾಳಾಗಬಾರ್ದು ಅಂತ ನಾನು ಅದನ್ನು ರಿವೀಲ್ ಮಾಡ್ತಾಯಿಲ್ಲ. ಸೊ ನೀವು ಮಾತಾಡಿದ್ರೆ ಅಲ್ಲಿ ಹೋದಾಗ ಮತ್ತು ಅವ್ರು ಹೇಳ್ತಾರೆ. ಮತ್ತು ತುಂಬ ಜನ ಹೊನ್ನಾವರಕ್ಕೆ ಹೋಗಿದ್ದೀರಾ ಅಂತ ಗೆಸ್ ಮಾಡ್ತಾಯಿದ್ರಿ. ಹಾಗೆಯೇ Vlogs with Vidya Kannada Vlogs ಅವರು ನನಗೆ ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಇದ್ದರು. ಆಮೇಲೆ ಅವ್ರು ರೀಲ್ಸ್ ನೋಡ್ಬಿಟ್ಟು ಹೇಳ್ತಾರೆ, ನನಗೂ ಅವ್ರು ಹೊನ್ನಾವರ ಅಂತ ಗೊತ್ತಿತ್ತು, ಬಟ್ ನಂಗೆ ಕಾಂಟ್ಯಾಕ್ಟ್ ನಂಬರ್ ಇರಲಿಲ್ಲ. ಸೊ ಅದಕ್ಕೆ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲಿಲ್ಲ. ಇನ್ ಕೇಸ್ ಇದ್ದಿದ್ದರೆ ಹೋಗ್ಬೋದಾಗಿತ್ತು ಅವ್ರನ್ನ ಮೀಟ್ ಮಾಡೋಕ್ಕೆ ಅಂತ ಅಂದ್ಕೊಂಡೆ. ಸೊ ಅಷ್ಟೇ. ತುಂಬ ಜನ ಕಮೆಂಟ್ ಮಾಡಿ ಹೇಳ್ತಾಯಿದ್ರಿ, ಅಕ್ಕ ನಾವು ಹೊನ್ನಾವರ ಹತ್ರನೇ ಇರೋದು ಅಂತ ಎಲ್ಲ. ನಮಗೂ ಐಡಿಯಾ ಇರಲಿಲ್ಲ ಅಷ್ಟು ಬೇಗ ಬರ್ತೀವಿ ಅಂತ. ಸೊ ಬಂದಿದ್ದಾಯಿತು. ನೋಡ್ಬೋದು, ಎಲ್ಲೆಲ್ಲೂ ಕಪಲ್ಸ್ ಫೋಟೋಶೂಟೇ ನಡೀತಾ ಇದೆ. ಸೊ ಹಿಂಗೆ ಇರುತ್ತೆ ಆಲ್ಮೋಸ್ಟ್ ವ್ಯೂ ಪಾಯಿಂಟ್. ಮತ್ತು ಹೊನ್ನಾವರದಲ್ಲಿ ಮ್ಯಾಂಗ್ರೋವ್ ಫಾರೆಸ್ಟ್ ಅಂತೆಲ್ಲ ಇದೆಯಲ್ಲ, ಅಲ್ಲೂ ಎಲ್ಲನೂ ಬರೀ ಫೋಟೋಶೂಟೇ ಮಾಡ್ತಾ ಇರ್ತಾರೆ. ಎವ್ರಿ ಒಂದು ಸಿಂಗಲ್ ಪ್ಲೇಸಲ್ಲೂ ಎರಡು ಮೂರು ಕಪಲ್ಸ್ ಇದ್ದೇ ಇರ್ತಾರೆ, <laughs> ನೋಡ್ಬೋದು ನೀವು ಅದನ್ನು. ಸೊ ನೆಕ್ಸ್ಟು ನಾವು ಅಲ್ಲಿ ಮುಗಿಸ್ಕೊಂಡು ಬೋಟ್ ರೈಡ್ ಅಲ್ಲಿಂದ ಮುಂದೆ ಹೊನ್ನಾವರದಲ್ಲಿ ಕಾಮತ್ ಹೋಟೆಲ್ ಅಂತ, ಕಾಮತ್ ಹೋಟೆಲ್ಲು, ಬಟ್ ಇದು ಕಾಮತ್ ಅಲ್ಲ, ಒಂಥರ ಬೇರೆ ಥರನೇ ಇತ್ತು. ಸೊ ಅಲ್ಲೋಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅದಾದಮೇಲೆ ಇಲ್ಲಿ ಮ್ಯಾಂಗ್ರೋವ್ ಫಾರೆಸ್ಟ್ಗೆ ಬಂದಿದ್ದೀವಿ. ಸೊ ಇದು ಒಂದು ಜೀವಂತ ಉಸಿರಾಡುವಂಥ ಬೇರುಗಳು ಇದರಲ್ಲಿ ಇರುತ್ತಂತೆ. ಸೊ ಆ ಫಾರೆಸ್ಟ್ನ ಸೇವ್ ಮಾಡಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಈ ಥರ ಮಾಡಿದ್ದಾರೆ. ಇದು ಟಿಕೆಟ್ ಬಂದು 10 ರೂಪಾಯಿ ಅಷ್ಟೇ. ಒಂದು 600 ಮೀಟರ್ಸ್ ವಾಕಬಲ್ ಡಿಸ್ಟೆನ್ಸಲ್ಲಿ ನೇಚರ್ ವಾಕ್ ಅಷ್ಟೇ. ಸೊ ನೆಕ್ಸ್ಟು ಅಲ್ಲಿಂದ ಮ್ಯಾಂಗ್ರೋವ್ ಫಾರೆಸ್ಟ್ ಆಪೋಸಿಟಲ್ಲೇ ಇರುವಂಥ ಈಕೋ ಬೀಚ್ಗೆ ಬಂದಿದ್ದೀವಿ. ನಾವು ಅಪ್ಸರಕೊಂಡ ಬೀಚ್ಗೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಫಸ್ಟು ಇಲ್ಲೇ ಹತ್ರದಲ್ಲಿರೋದ್ರಿಂದ ಈಕೋ ಬೀಚ್ಗೆ ಹೋಗೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಇದನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಕ್ಲೀನಾಗಿದೆ. ಜೊತೆಗೆ ತುಂಬ ಕ್ರೌಡ್ ಏನಿರೋದಿಲ್ಲ. ಜೊತೆಗೆ ಎಲ್ಲ ಥರದ ಫೆಸಿಲಿಟೀಸ್ ಕೂಡ ಇಲ್ಲಿ ಇದೆ. ಲೈಕ್ ಆಫ್ಟರ್ ನಾವು ಬೀಚಲ್ಲಿ ಆಡಿದ ಮೇಲೆ ಸ್ನಾನ ಮಾಡ್ಕೊಳ್ಳೋದಕ್ಕೆ, ಜೊತೆಗೆ ಎಲ್ಲ ಥರ ಫೆಸಿಲಿಟೀಸ್ ಕೂಡ ಇಲ್ಲಿದೆ. ಡ್ರೈ ಮಾಡ್ಕೊಳ್ಳೋದಕ್ಕೆ ಹಟ್ಗಳು ಅದೆಲ್ಲ ಇದೆ. ಚೆನ್ನಾಗಿ ಅನಿಸುತ್ತೆ. ಮತ್ತು ಅದಕ್ಕೆ ಸಪ್ರೇಟ್ ಚಾರ್ಜಸ್ ಪೇ ಮಾಡಬೇಕು. ಬಟ್ ಇಲ್ಲಿ ಬರೀ ಎಂಟ್ರಿ ಫೀಸ್ ಮಾತ್ರ ಇರುತ್ತೆ ಬೀಚ್ ಒಳಗಡೆ ಬರೋದಕ್ಕಷ್ಟೇ. ಸೊ ನಾವಿವಾಗ ಇಲ್ಲಿಗೆ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. Sure, you excited?
Oh yes.
ನೀವು?
ನೋಡಿ ನೋಡಿ.
ನಮ್ಮ ಯಶು ಫಸ್ಟ್ ಟೈಮ್ ಬೀಚ್ ನೋಡ್ತಾ ಇರೋದು. ನಾನು ಒಂದ್ಸರಿ ಬಂದಿದ್ದೆ ಸ್ಕೂಲ್ ಟ್ರಿಪ್ಪಲ್ಲಿ.
ಯಾಕೋ?
ಅವರು ಮಂಗಳೂರು ಮಲ್ಪೆ ಬೀಚಿಗೆ ಕರ್ಕೊಂಡು ಹೋಗಿದ್ರು. ಬಟ್ ಹೊನ್ನಾವರ ಬೀಚ್ ಫಸ್ಟ್.
ಅಲ್ಲಿ ಖಾಲಿ ಐತಲ್ಲ ಅಲ್ಲ?
ಹ್ಞೂ, ಅಲ್ಲಿ ಹೋಗೋಣ.
ಯಾಸ್.
ಬಿಸಿಲು ವಿಶು.
ನಾನೇನ್ ಮಾಡ್ಲಿ? ಅವ್ನು ಇಳಿಬೇಕು ಅಂತ.
ಅಪ್ಪ, ಬಿಸಿಲು.
ಏನಮ್ಮ ಬಿಲ್ಡಿಂಗ್ ಇದೆ.
ಕಾದೋಗಿರ್ತದೆ, ಮರಳು ಜಾಸ್ತಿ. ಅಷ್ಟೊಂದೇನು ಕ್ರೌಡ್ ಇಲ್ಲ ಅಲ್ವಾ?
ಅಯ್ಯಯ್ಯಪ್ಪ, ಅಲ್ಲಿ ತನಕ ನೋಡಿದ್ದೆ.
ವಿಶು, ಫಿಲಮಲ್ಲಿ ಹೀರೋಗಳು ಓಡ್ಬಿಡ್ತದಲ್ಲ ಮಳ್ಳಲ್ಲಿ, ಹಂಗ್ ಬಾ. ನನ್ನ
ನಿನ್ನ ನೀನ್ ಓಡಬೇಕಲ್ಲ ಮುಂದೆ.
ಓಡಕ್ಕಾಗಲ್ಲ ಅಂತೀಯ?
ನೀನು ಉಳ್ಕೊಂಡು ಹೊರ್ಟೋಗಿ.
ಈ ಮಳ್ಳಲ್ಲಿ ಚುಬ್ಬ ಜಿಜ್ಜಿ ಹೆಚ್ಚೊಂದು. ನಮ್ಮ ಯಶು ಬಿಚ್ಚಿಬಿಟ್ಟ. ಇಲ್ಲ ಇಲ್ಲ, ಟವಲ್ ಎಲ್ಲ. ಏಯ್!
ನೀರ್ ಬರ್ತಾ ಕುಡಿ, ಅಡೆ ಕುತ್ಕೋತ.
ಕುಡ್ದು ನೋಡು ಚಿನ್ನಿ.
ನೀರ್ ಕುಡಿಯಾ.
ಏನಾಗಲ್ಲ, ಏನಾಗಲ್ಲ.
ನೀರ್ ಕುಡ್ದು ನೋಡು ಯಶು. ಟೇಸ್ಟ್ ಮಾಡಿ ನೋಡು.
ಟೇಸ್ಟ್ ಮಾಡು.
ಅರೆ, ಇವ್ನು ನೋಡು, ಟೇಸ್ಟ್ ಮಾಡ್ಲಾ?
ಸಾಲ್ಟ್. ಬಾ, ಮುಂದಕ್ಕೆ ಬಾ. ಮುಂದಕ್ಕೆ ಹೋಗು ಒಂಚೂರು. ಬತ್ತಾದೆ ಬತ್ತಾದೆ, ಅಲ್ಲೇ ಇರು.
ಇನ್ನೂ ಒಂಚೂರು ಹೋಗುವ. ಮುಂದಕ್ಕೆ ಹೋಗ್ಬೇಕು ಚಿನ್ನಿ. ಅಲ್ಲೋಡು, ಅವ್ರು ಹೋಗೋರೆಲ್ಲ ಅಷ್ಟು ಹೋಗ್ಬೇಕು. ಆವಾಗ್ಲೇ ಅದು ಮಜಾ. ಹೋಗು ಹೋಗು, ಮುಂದೆ ಬಾ.
How's the Josh? ಏಯ್ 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 ಕಪಿ ಮಳ್ಳೆಲ್ಲ ಮಕ ಕೆಲ್ಸ್ಬಿಟ್ಟ ನಮ್ಗೆ. ಅದು ಮಳ್ ಕೊಚ್ಕೊಂಡೈತದ, ಲಾವಾಗ ಉಳ್ಳೋದಂಗ ಆಯ್ತದೆ. ಓಯ್.
ನಾವು ಬೀಚ್ಗೆ ಹೋದಾಗ ಯಶು ತುಂಬ ಎಂಜಾಯ್ ಮಾಡ್ತಾನೆ ಅಂದ್ಕೊಂಡ್ವಿ. ಬಟ್ ಸುಬ್ಬು ಅವನಿಗಿಂತ ತುಂಬ ಖುಷಿಪಟ್ಟ ನೀರು ನೋಡಿ. ಆ್ಯಂಡ್ ಅದಾದಮೇಲೆ ನನಗೂ ಕೂಡ ನೀರಲ್ಲಿ ಆಡಬೇಕಂತ ಜಾಸ್ತಿ ಆಸೆ ಇತ್ತು. ನಾವು ಚಿಕ್ಕವರಿದ್ದಾಗ ಬೀಚಿಗೆ ಬಂದಿದ್ದಾಗ ಹೆಂಗೆ ಆಟ ಆಡಿದ್ವೋ ಅದೇ ಥರ ಆಡ್ಬೇಕಂತ. ಬಟ್ ಅಷ್ಟೊಂದು ಎಫೆಕ್ಟ್ ಇರಲಿಲ್ಲ ಅಂತಲೇ ಹೇಳ್ಬೋದು. ಸೊ ಇನ್ನೂ ಮುಂದೆ ಮುಂದೆ ಹೋಗ್ಬೋದಾಗಿತ್ತೇನೋ, ಬಟ್ ನನಗೂ ಒಂದು ಸ್ವಲ್ಪ ಭಯ ಅಂತ ಅನಿಸ್ತು. ಸೊ ನಾನು ಯಶು ಆಟ ಆಡ್ತಾಯಿದ್ವಿ, ನಮ್ಮ ಯಜಮಾನ್ರು ಸುಬ್ಬು ನೋಡ್ಕೋತಾಯಿದ್ರು. ಪಾಪ ನಮ್ಮ ಯಜಮಾನ್ರು ನಿಜ ಹೇಳ್ಬೇಕಂದ್ರೆ ನಾವೇ ಎಂಜಾಯ್ ಮಾಡಲಿ ಅಂತ ಅವ್ರು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರು. ಆಮೇಲೆ ನಾನು ಸುಬ್ಬು ನೋಡ್ಕೋತಾ ಇದ್ದೆ, ಅವ್ರು ಹೋಗ್ಬಿಟ್ಟು ಆ ನೀರಲ್ಲಿ ಆಟ ಆಡಿದ್ರು ಆ ಥರ. ಸೊ ಸುಬ್ಬು ಇಲ್ಲಿ ಎಡ್ಜಲ್ಲೇ ಕುತ್ಕೊಂಡು ಆಟ ಆಡ್ತಾ ಇದ್ನಲ್ಲ, ಅಲ್ಲಿ ತುಂಬ ಜನ ಬಂದು ಅವ್ನು ಮಾತಾಡಿಸ್ತಾಯಿದ್ರು. ಜೊತೆಗೆ ಈ ಕಪಲ್ಸ್ ಏನಿದ್ದಾರೆ ಅವರು ಫೋಟೋ ಎಲ್ಲ ತಗೊಂಡು ಅವನ್ನ ತುಂಬ ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ನಮ್ಮ ಮನೆಯವರು ಇದನ್ನು ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ನಾನು ಯಶು ಆಟ ಆಡ್ತಾಯಿದ್ದೀವಿ. ಜೊತೆಗೆ ಸುಬ್ಬುನ ಕೂಡ ಕರ್ಕೊಂಡೋಗಿ ನಾನು ಅಲೆಗಳು ಬರುತ್ತಲ್ಲ, ಅದನ್ನು ಕಾಲಿಗೆ ಟಚ್ ಮಾಡಿಸಿದ್ರೆ ತುಂಬ ಖುಷಿ ಪಡೋನು ಅವನು. ಆ ಥರ ತುಂಬ ಚೆನ್ನಾಗಿತ್ತು ಒಂಥರ ಎಕ್ಸ್ಪೀರಿಯೆನ್ಸ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ನಾವು ಮುರುಡೇಶ್ವರ ಬೀಚಲ್ಲೂ ಆಟ ಆಡೋಣ ಅಂದ್ಕೊಂಡ್ವಿ. ಬಟ್ ಮುರುಡೇಶ್ವರ ಬೀಚ್ ಈ ಥರ ಇರಲಿಲ್ಲ, ಸ್ವಲ್ಪ ಮೀನು ಮೀನು ಜಾಸ್ತಿನೇ ಈ ಎಡ್ಜಸ್ಸಲ್ಲೆಲ್ಲ ಇತ್ತು. ಸೊ ಅದಕ್ಕೆ ನಾವು ಅಲ್ಲೆಲ್ಲ ಏನು ಆಟ ಆಡೋಕ್ಕೆ ಹೋಗಲಿಲ್ಲ. ಇದೇ ಬೀಚು, ಇದೇ ಫಸ್ಟ್, ಇದೇ ಲಾಸ್ಟು ಅಂತಲೇ ಹೇಳ್ಬೋದು.
ಇವಾಗ ಯಶು ಮತ್ತು ಅವರ ಅಪ್ಪ ಇಬ್ಬರೂ ಆಟ ಆಡೋಕೆ ಹೋಗಿದ್ದಾರೆ. ಅವ್ರು ಮುಂದೆ ಮುಂದೆ ಹೋಗ್ತಾನೆ ಇದ್ದರು. ನಾನು ಅಲ್ಲಿ ಕುತ್ಕೊಂಡು ಕಿರ್ಚುತ್ತಾನೆ ಇದ್ದೆ, ಹೋಗಬೇಡಿ ಹೋಗಬೇಡಿ ಅಂತ. ಯಾಕಂದರೆ ಅದು ಅಲೆ ಅಷ್ಟು ಫೋರ್ಸಾಗಿ ಬರುತ್ತಲ್ಲ, ಭಯ ಆಗುತ್ತೆ. ಇಲ್ಲಿ ನೋಡ್ಬೋದು ಎಷ್ಟು ಮುಂದೆ ಹೋಗಿ ಆಟ ಆಡ್ತಾಯಿದ್ದಾರೆ ಅಂತ. ಆಮೇಲೆ ಒಂದೊಂದು ಸರಿ ಕಾಣ್ತಾನೆ ಇರಲಿಲ್ಲ, ಅವಾಗ ಇನ್ನೂ ಭಯ ಆಗೋದು. ಸೊ ಆ ಥರ ಆಗೋಗ್ಬಿಟ್ಟಿತ್ತು. ಅದಾದಮೇಲೆ ನಮ್ಮ ಯಶುಗೆ ಏನಂದರೆ, ಎಲ್ಲಾದರೂ ಆಟ ಆಡೋವಾಗ, ಎಲ್ಲಾದರೂ ನೀರಲ್ಲಿ ಆಡೋವಾಗ, ಅಥವಾ ಇಲ್ಲಿ ನಮ್ಮೂರಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ, ಅಲ್ಲಿ ಆಡೋವಾಗ ಬಟ್ಟೆ ಮೇಲೆ ಜ್ಞಾನನೇ ಇರಲ್ಲ. ನಾನು ಎಷ್ಟು ಸಾರಿ ಹೇಳಿದ್ರು ಜ್ಞಾನ ಇಟ್ಕೊಳ್ಳಲ್ಲ. ಅವ್ನು ಫುಲ್ಲೆಸ್ಟ್ ಎಂಜಾಯ್ ಮಾಡ್ತಾನೆ ಅವನು. ಸೊ ಅದಕ್ಕೆ ಖುಷಿ ಆಗುತ್ತೆ ಕರ್ಕೊಂಡು ಹೋಗೋಕ್ಕೆ ಅಷ್ಟೇ. ಸೊ ಬೆಳಗ್ಗೆಯಿಂದ ಎಷ್ಟು ಮೂಡ್ ಆಫ್ ಆಗಿದ್ನೋ, ಪೂಲ್ಗೆ ಬಂದಮೇಲೆ, ಅಂದರೆ ಇಲ್ಲಿಗೆ ಬಂದಮೇಲೆ ಅಷ್ಟೇ ಆ್ಯಕ್ಟಿವ್ ಆಗೋದ.
ಇಲ್ಲಿ ಎಸಿ ಬಿಸಾಕು, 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 ಬೇಗ ಬಿಸಾಕು. ಏ ಬತ್ತ ಜಜಿ, ಬತ್ತ ಜಜಿ, ಬತ್ತ ಜಜಿ. ಏ ಬತ್ತ ಜಜಿ, ಬತ್ತ ಜಜಿ. ಹೋಗು, ಬತ್ತ ಜಜಿ, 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 ಬತ್ತ. ಏ ಬತ್ತ, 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 ಬತ್ತ.
ಸೊ ಈ ಥರ ನಾವು ಎಂಜಾಯ್ ಮಾಡಿದ್ವಿ ಬೀಚ್ ಸೈಡಲ್ಲಿ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಸೊ ಇದು ನಮ್ಮ ಫಸ್ಟ್ ಟ್ರಿಪ್ ಸಮ್ಮರಲ್ಲಿ. ಸೊ ನೆಕ್ಸ್ಟ್ ನಾವು ರೆಸಾರ್ಟ್ಸ್ ಹಾಗೇ ಔಟ್ ಆಫ್ ಸ್ಟೇಟ್ ಪ್ಲ್ಯಾನ್ ಇದೆ. ಸೊ ನೋಡೋಣ ಹೆಂಗಾಗತ್ತೆ ಅಂತ. ಇನ್ನೇನು ಸ್ಕೂಲ್ ಹತ್ರ ಬರ್ತಾ ಇದ್ದಂಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಟ್ರಿಪ್ಪಲ್ಲಿ ಪಾರ್ಟ್ 3 ಕೂಡ ಬರುತ್ತೆ. ಸೊ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thanks for watching ಎಲ್ಲರಿಗೂ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, and thank you so much.